ಎಪ್ಪತ್ನಾಲ್ಕು ಕೆರೆಗಳ ನೀರು ತುಂಬಿರುವ ಕುಂಬೋತ್ಸವ ಪಟ್ಟಣದೆಲ್ಲೆಡೆ ಹಬ್ಬದ ವಾತಾವರಣ. ನವೆಂಬರ್ ಒಂಬತ್ತರಂದು ಪಟ್ಟಣದೆಲ್ಲೆಡೆ ಹಬ್ಬದ ವಾತಾವರಣ ನಿರ್ಮಾಣಗೊಂಡಿತ್ತು. ಕ್ಷೇತ್ರದ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ಪೂರೈಸುವ ಯೋಜನೆಗೆ ಚಾಲನೆ ನೀಡುವ ಬೃಹತ್ ಕಾರ್ಯಕ್ರಮಕ್ಕೆ ಧಾರ್ಮಿಕ ಮೆರುಗು ನೀಡಲಾಗಿತ್ತು. ಧಾರ್ಮಿಕ ಹಾಗೂ ಸಾಂಪ್ರದಾಯಿಕವಾಗಿ ಎಪ್ಪತ್ನಾಲ್ಕು ಕೆರೆಗಳ ನೀರನ್ನು ಕುಂಭಗಳಲ್ಲಿ ತುಂಬಿ ಕುಂಭೋತ್ಸವ ಜರುಗಿಸಲಾಯಿತು. ಬೆಳಗ್ಗೆ ಗ್ರಾಮ ದೇವತೆ ಶ್ರೀ ಊರಮ್ಮ ದೇವಿ ದೇವಸ್ಥಾನದಿಂದ ಕುಂಭೋತ್ಸವ ಮೆರವಣಿಗೆ ಚಾಲನೆ ನೀಡಲಾಯಿತು. ಎಪ್ಪತ್ನಾಲ್ಕು ಮಹಿಳೆಯರು ತಲಾ ಒಂದು ನೀರು ತುಂಬಿದ ಕುಂಭ ಮತ್ತು ಹೊತ್ತು ಪಟ್ಟಣದ ಪ್ರಮುಖ ರಸ್ತೆಯ ಮೂಲಕ ಮೆರವಣಿಗೆ ನಡೆಸಲಾಯಿತು. ವಿವಿಧ ವಾದ್ಯವೃಂದಗಳ ಸಮೇತ ಕಲಾ ತಂಡ ತಂಡಗಳನ್ನೊಳಗೊಂಡ ಬೃಹತ್ ಮೆರವಣಿಗೆ ಕಾರ್ಯಕ್ರಮ ವೇದಿಕೆಯವರೆಗೂ ನಡೆಯಿತು. ಎಪ್ಪತ್ನಾಲ್ಕು ಕುಂಭಗಳ ಮೆರವಣಿಗೆ ಪ್ರಾರಂಭಿಸುವ ಮುನ್ನ ಶ್ರೀ ಊರಮ್ಮ ದೇವಸ್ಥಾನದಲ್ಲಿ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರ ನೇತೃತ್ವದಲ್ಲಿ ವಿಶೇಷ ಪೂಜೆ ನಡೆಸಲಾಯಿತು. ಪಟ್ಟಣ ಸೇರಿದಂತೆ ತಾಲೂಕು ಹಾಗೂ ಜಿಲ್ಲೆಯ ವಿವಿಧೆಡೆಯ ಹಲವು ಮಠಾಧೀಶದವರು, ಸ್ವಾಮೀಜಿಗಳು ಕುಂಭೋತ್ಸವ ಆರಂಭೋತ್ಸವದಲ್ಲಿ ಸಾನ್ನಿಧ್ಯ ವಹಿಸಿದ್ದರು. News bureau V G Vrishabhendra, Kudligi.
ಪೂಜೆ ಒಂದು ನಿಮಿಷ.
ಹೇಳಕ್ಕಾಗಲ್ಲ.